Hi, hello, welcome back to Shreesha Family YouTube channel. ಇವತ್ತೆಲ್ಲರೂ ನಾನು ಯಾವ ವೀಡಿಯೋಸ್ ಹಾಕಿದರೂ ಸಹ ಫಸ್ಟ್ ಕೇಳೋದು ಒಂದೇ, ಮಲ್ಲಿಗೆಯ ವಿಡಿಯೋ ಹಾಕಿ ಮೇಡಮ್ ಅಂತೇಳಿ. ಸೊ ಹಾಗಾಗಿ ಮಲ್ಲಿಗೆ ಗಿಡದೊಂದು ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಸ್ಪೆಷಲಾಗಿ ಹೇಳಲಿಕ್ಕೆ ಎಂತಿಲ್ಲ ನನಗೆ. ಯಾಕೆಂತ ಹೇಳಿದರೆ ಇವಾಗ ಮಲ್ಲಿಗೆ ಕೊಯ್ಲಿಕ್ಕಿಲ್ಲ, ಗೊಬ್ಬರ ಹಾಕಕ್ಕಿಲ್ಲ, ಮೇಂಟೆನೆನ್ಸ್ ಇಲ್ಲ, ಏನಿಲ್ಲ. ಹಾಗಾಗಿ ವಿಡಿಯೋಸ್ ನಾನು ಹಾಗೆ ಅಪ್ಲೋಡ್ ಮಾಡಿರಲಿಲ್ಲ. ಮಲ್ಲಿಗೆ ಗಿಡದ್ದು ಅವಶ್ಯಕತೆ ಬರುವುದಿಲ್ಲ. ಸೊ ಸುಮ್ಮನೆ ಹೀಗೆ ಬಂದು ಮಾತಾಡಿ ಹೋಗುದು ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ? ಹಾಗಾಗಿ ವಿಡಿಯೋಸ್ ಮಾಡಿರಲಿಲ್ಲ. ಇವತ್ತು ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ, ಹೊಸ ಮೆಂಬರ್ ಬಂದಿದ್ದಾಳೆ, ನನ್ನ ತಂಗಿ ಬಂದಿದ್ದಾಳೆ. ನಾನು ಎಡೆ ಎಡೆಗೆ ಒಂದೊಂದು ಸಲ ಅವಳ ಬಗ್ಗೆ ಹೇಳ್ತಾ ಇರ್ತೇನೆ. ನನ್ನ ಈ ವಿಡಿಯೋಸ್ಗಳಿಗೆಲ್ಲ ಎನ್ಕರೇಜ್ ಮಾಡುವಂಥ ನಮ್ಮ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು. ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಸಹ ಇಷ್ಟ ಇಲ್ಲ, ನಿಜ ಹೇಳಬೇಕು ಅಂತ ಹೇಳಿದರೆ. ವೀಡಿಯೋಸನ್ನು ಹಾಕೋದು ಅಂತ ಹೇಳಿದರೆ, ಹೀಗೆ ಮಲ್ಲಿಗೆ ವೀಡಿಯೋಸ್ ಮಾಡೋದ್ರಲ್ಲಿ ಯಾರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾರಿಗೂ ಇಲ್ಲ. ಬಟ್ ಏನಾದರೂ ನಾನು ನನ್ನ ಪರ್ಸ್ನಲ್ ವಿಷಯವನ್ನು ಏನಾದರೂ ಶೇರ್ ಮಾಡಲಿಕ್ಕೆ ಹೋದರೆ ಆವಾಗ ಇಶ್ಯೂಸ್ ಬರ್ತದೆ. ಸೊ ಹಾಗಾಗಿ ನಾವು ನಮ್ಮ ಅಂದರೆ ನಮ್ಮ ಚಾನಲಲ್ಲಿ ನನ್ನ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ, ನನ್ನ ಸ್ಟೋರಿಯನ್ನು ಕೇಳಲಿಕ್ಕೆ ಬಯಸುವವರು ತುಂಬ ಜನ ಇರ್ತಾರೆ. ಹಾಗಾಗಿ ಮಾತಾಡ್ತಾ ಮಾತಾಡ್ತಾ ಕೆಲವು ವಿಷಯಗಳನ್ನು ಶೇರ್ ಮಾಡಬೇಕಾಗಿ ಬರ್ತದೆ. ನಾನು ಒಂದು ಸಲ ಆ್ಯನಿವರ್ಸರಿಗೆಲ್ಲ, ವೆಡ್ಡಿಂಗ್ ಆ್ಯನಿವರ್ಸರಿ ಅವತ್ತು ನಮ್ಮ ವಿಷಯವನ್ನು, ಅಂದರೆ ನಮ್ಮ ಲವ್ ಮ್ಯಾರೇಜ್ ಅದರ ಬಗ್ಗೆ ನಾನು ಹೇಳಿದೆ. ಒಂದೇ ಒಂದು ಮಾತು ಹೇಳಿದೆ ಅಷ್ಟೇಪ್ಪ, ದೊಡ್ಡದಾಗಿ ಕಥೆಯನ್ನು ಹೇಳಲಿಕ್ಕೆ ಹೋಗಲಿಲ್ಲ. ಕತೆ ಹೇಳಲಿಕ್ಕೆ ಹೋದರೆ ತುಂಬ ಉಂಟು. ನಮ್ಮ ಲವ್ ಮ್ಯಾರೇಜ್ ಅರೇಂಜ್ಡ್ ಆದ್ದು ಹೇಗೆ ಅದರ ಬಗ್ಗೆ ಎಲ್ಲ ಹೇಳಲಿಕ್ಕೆ ಹೋದರೆ ತುಂಬ ಉಂಟು. ಆ್ಯನಿವರ್ಸರಿಯ ದಿವಸ ಆದ ಕಾರಣ ಜಸ್ಟ್ ಹೇಳಿದೆ ನಾನು ಒಂದು ಲವ್ ಮ್ಯಾರೇಜ್ ಹೇಳಿ. ಅದು ನಮ್ಮ ಫ್ಯಾಮಿಲಿಯಲ್ಲಿ ಲಾಂಗ್ ರಿಲೇಷನಲ್ಲಿ ನಮ್ಮ ನಿಯರ್ ಆಗಿರುವವರೆಲ್ಲ, ಸ್ವಲ್ಪ ಡಿಸ್ಟೆನ್ಸ್ ಇದೆ ಅವರ ಜೊತೆ. ಅವರು ಅದನ್ನು ದೊಡ್ಡ ಇಶ್ಯೂಸ್ ಮಾಡಿ ಅದನ್ನು ಏನೆಲ್ಲ ಹೇಳ್ತಿದ್ರು ಅಂದರೆ, ಅಯ್ಯೋ ಅವರ ತಂದೆಯವರೆಲ್ಲ ಭಯಂಕರ ಸ್ಟ್ರಿಕ್ಟಪ್ಪ, ಹೇಗೆ ಇವರು ಲವ್ ಮ್ಯಾರೇಜ್ ಆಗಿದ್ದು, ಇವರು ಹಾಗೇನಾ, ಇವರ ಕ್ಯಾರೆಕ್ಟರ್ ಹಾಗೇನಾ, ಆ ಥರ ಎಲ್ಲ ಕ್ವಶನ್ಸ್ ಬಂತು. ಅದು ನನ್ನಲ್ಲಿ ಬರಲಿಲ್ಲ, ಇಂಡೈರೆಕ್ಟಾಗಿ ಅವರು ಯಾರಾದರೂ ನನ್ನ ಚಾನಲನ್ನು ಇವಾಗ ನೋಡ್ತಿದ್ರೆ ಸಹ ದಯವಿಟ್ಟು ನನಗೆ ಏನಾದರೂ ಕಮೆಂಟ್ ಮಾಡಬೇಕು ಅಂತಾದರೆ ಡೈರೆಕ್ಟ್ ಕಮೆಂಟ್ ಮಾಡಿ. ನನ್ನ ನಂಬರನ್ನು ಬೇಕಿದ್ದರೆ ನಾನು ಕೊಡ್ತೇನೆ ನಿಮಗೆ. ಏನಾದರೂ ಡೌಟ್ ಉಂಟಂತಾದರೆ ನನ್ನಲ್ಲಿ ಕೇಳಿ. ನನ್ನ ತಂದೆ ತಾಯಿಯವರು ನನ್ನನ್ನು ಬೆಳೆಸಿದ ರೀತಿ ಅಂತ ಹೇಳಿದರೆ ನಾರ್ಮಲ್ ಆಗಿ ಬೆಳೆಸಿದ್ದಲ್ಲ. ನಾವು ಈ ಥರ ಬರೇ ಬಿಂಗ್ರಿ ಕಟ್ಟುವವರಲ್ಲ, ಓಕೆ. ಒಳ್ಳೆ ಸ್ಟ್ಯಾಂಡರ್ಡ್ ಫ್ಯಾಮಿಲಿಯಲ್ಲಿ ಬೆಳೆದವರು ನಾವು. ಅಪ್ಪ ಅಮ್ಮ ಅಂತ ಹೇಳಿದರೆ ಅಷ್ಟು ಸ್ಟ್ರಿಕ್ಟಾಗಿ ಬೆಳೆಸಿದ್ದಾರೆ. ಮದುವೆಗೆ ಮುಂಚೆ ಅಂತ ಹೇಳಿದರೆ ನಾವು ಈ ಥರ ಅಲ್ಲ, ಇವಾಗ ನಾವು ಇಷ್ಟು ಫ್ರೀ ಆದ್ದು. ಮದುವೆಗೆ ಮುಂಚೆ ಅಷ್ಟು ಸ್ಟ್ರಿಕ್ಟ್. ಅದು ನಾನಾದರೆ ಸ್ವಲ್ಪ ಆದರೂ ಸ್ವತಂತ್ರವಾಗಿದ್ದೆ. ಯಾಕೆ ಅಂತ ಹೇಳಿದರೆ ನಾನು ಸ್ವಲ್ಪ ಕಲ್ತಿದ್ದೇನೆ, ಹಾಗಾಗಿ ನನ್ನನ್ನು ಆ ಒಂದು ಲೆವೆಲಲ್ಲಿ ಬಿಟ್ಟರು ಅಪ್ಪ. ಆದರೂ ಅದಕ್ಕೊಂದು ಟೈಮಿಂಗ್ಸ್ ಇತ್ತು. ಬೆಳಿಗ್ಗೆ ಸಂಜೆ ಯಾವ ಟೈಮಿಗೆ ಮನೆಗೆ ತಲುಪಬೇಕು, ಬೆಳಿಗ್ಗೆ ಯಾವಾಗ ಹೊರಡೋದು, ಆ ಟೈಮೆಲ್ಲ ಅಷ್ಟು ನೀಟಾಗಿದ್ದವರು ನಾವು.
ಸ್ಟ್ರಿಕ್ಟ್ ಅಂತ ಹೇಳಿದರೆ ವೆರಿ ಸ್ಟ್ರಿಕ್ಟ್. ಇದು ಹಾಗೆ ನಮ್ಮದು ಲವ್ ಮ್ಯಾರೇಜಲ್ಲಿ ಅಪ್ಪ ಫಸ್ಟಿಗೆ ಹೇಳಿದ್ದಾರೆ, ಅಂದರೆ ಅವರಿಗೆ ಗೊತ್ತೇ ಇರಲಿಲ್ಲ ಅಪ್ಪನಿಗೆ, ನನ್ನ ಅತ್ತೆ ಮಗನೇ ಅದು ಅಲ್ಲ, ಅಪ್ಪನಿಗೆ ವಿಷಯನೇ ಗೊತ್ತಿರಲಿಲ್ಲ ಫಸ್ಟಿಗೆ. ನಮಗೆ ವಿಷಯ ಗೊತ್ತಿಲ್ಲದೆ ಫ್ರೆಂಡ್ಸಾಗಿ ನಾವು ಮಾತಾಡ್ತಿದ್ದೆವು, ಅಷ್ಟು ಕ್ಲೋಸಾಗಿ ಮಾತಾಡ್ತಿದ್ದದ್ದು ಆಟೋಮೆಟಿಕ್ಕಾಗಿ ಇಬ್ಬರಿಗೂ ಇಷ್ಟ ಆಯಿತು. ಅದು ಮದುವೆ ಲೆವೆಲಿನ ತನಕ ತಲುಪಿತು. ಆಮೇಲೆ ಅಪ್ಪನಲ್ಲಿ ಇವರು ಕೇಳಿದ್ದಾರೆ, ಇವರ ಅಮ್ಮನೂ ಕೇಳಿದ್ದಾರೆ, ಆ ರೀತಿಯಾಗಿ ಹೋಯಿತು. ಫ್ರೆಂಡ್ಸಲ್ಲೇ ನಾವು ಕ್ಲೋಸ್ ಆಗಿದ್ದು ಲಾಸ್ಟಿಗೆ ನಾವು ಮದುವೆಯ ಇದಕ್ಕೆ ಬಂದದ್ದು. ಸೊ ಅದು ಲವ್ ಮ್ಯಾರೇಜ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಏನು ಹೇಳೋದು ಹ್ಯಾಪಿ, ಅದರಲ್ಲಿ ನನಗೇನು ಬೇಜಾರಿಲ್ಲ. ಲವ್ ಮ್ಯಾರೇಜ್ ಅಂತ ಹೇಳಲಿಕ್ಕೆ ನಾಚಿಕೆನೂ ಇಲ್ಲ. ತುಂಬ ಖುಷಿಯಾಗಿದ್ದೇವೆ ಇವತ್ತಿಗೂ ಸಹ. ನಮ್ಮ ಲೈಫಲ್ಲಿ ತುಂಬ ಹ್ಯಾಪಿಯಾಗಿದ್ದೇವೆ ನಾವು. ಹಣ, ಆಸ್ತಿ ಪಾಸ್ತಿ ಇದು ಯಾವುದು ಮನುಷ್ಯನ ಜೀವನದಲ್ಲಿ ಶಾಶ್ವತ ಅಲ್ಲ, ಅಲ್ಲನಾ? ಬೇಕಾಗುವಂಥದ್ದು ಕಟ್ಟಿಕೊಂಡಂಥ ಗಂಡ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಬೇಕು. ಅದನ್ನು ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಫಸ್ಟಿಗೇನೆ ಅವರು ಹೇಳಿದ ಒಂದು ಮಾತಿದೆ, ನನ್ನನ್ನು ನಂಬಿ ನೀನು ನನ್ನ ಜೊತೆಗೆ ಬಂದಿದ್ದೀಯಾ, ಸೊ ಹಾಗಾಗಿ ನೀನು ನನ್ನನ್ನು ಯಾವತ್ತೂ ಸಹ ಬಿಟ್ಟುಕೊಡ್ಲಿಕ್ಕಿಲ್ಲ ಅಂತ. ನಿನ್ನ ತಪ್ಪು ಯಾವುದೇ ರೀತಿಯಾಗಿರಲಿ ಅದನ್ನು ನಾನು ತಿದ್ದಿಕೊಳ್ತೇನೆ ಹೊರತು ಇನ್ನೊಬ್ಬರಿಗೆ ನಾನು ನಿನ್ನನ್ನು ಬಿಟ್ಟು ಕೊಡುವುದಿಲ್ಲ ಅನ್ನುವಂಥ ಮಾತನ್ನು ಅವರು ನನ್ನಲ್ಲಿ ಫಸ್ಟಿಗೆ ಹೇಳಿದ್ದಾರೆ. ಸೊ ಅದನ್ನು ಪಾಲಿಸಿದ್ದಾರೆ ಸಹ. ಇವತ್ತಿಗೂ ಸಹ ನನ್ನನ್ನು ಯಾರ ಇದರಲ್ಲಿಗೂ ಸಹ ಬಿಟ್ಟುಕೊಡ್ಲಿಲ್ಲ. ಈ ವಿಷಯ ಅವರಿಗೆ ಗೊತ್ತಿಲ್ಲ, ನಾನು ಅವರ ಜೊತೆ ಹೇಳಲೂ ಇಲ್ಲ ಈ ಥರ ಫ್ಯಾಮಿಲಿ ಸೈಡಿಂದ ಬಂದಿದೆ ಹೀಗೆ ಹೇಳಿದರು ಅಂತೇಳಿ ನಾನು ಹೇಳಲೇ ಇಲ್ಲ. ಯಾಕಂತ ಹೇಳಿದ್ರೆ ಅವರು ನನ್ನಲ್ಲಿ ಫಸ್ಟಿಗೆ ಹೇಳಿದ್ದಾರೆ, ಯೂಟ್ಯೂಬ್ ಚಾನೆಲ್ ಮಾಡಿದರೆ ಅದರಲ್ಲಿ ನಾವು ವೀಡಿಯೋಸ್ ಅಪ್ಲೋಡ್ ಮಾಡ್ತೇವೆ, ಕೆಲವು ವಿಷಯಗಳ ಬಗ್ಗೆ ಚರ್ಚೆ ಬರ್ತದೆ, ಅದನ್ನೆಲ್ಲ ಫೇಸ್ ಮಾಡುವಂಥ ಧೈರ್ಯ ನಿನಗಿದ್ದರೆ ಖಂಡಿತವಾಗ್ಲೂ ನೀನು ಮುಂದುವರಿಸು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತಿಗೂ ಅವರಿಗೆ ಇದು ದೊಡ್ಡ ವಿಷಯ ಅಲ್ಲ. ನನಗಂತೂ ಒಂದು ಏನು ಹೇಳೋದು, 5 ಪೈಸೆಗೆ ಸಮ ಇದು. ನಂಗೆ ಈ ನಾನು ಅದನ್ನಷ್ಟು ತಲೆಗೆ ಹಾಕ್ಕೊಳ್ಳಿಲ್ಲ. ಬಟ್ ನಾನು ಇವತ್ತು ವೀಡಿಯೋ ಯೂಟ್ಯೂಬಲ್ಲಿ ಶೇರ್ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಎಲ್ಲಾದರೂ ನನ್ನ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುವಂಥ ನನ್ನ ಫ್ಯಾಮಿಲಿಯ ಮೆಂಬರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಖಂಡಿತವಾಗಲೂ ತಿದ್ದುಕೊಳ್ಳಿ ನೀವು.
ಇಲ್ಲದ್ರೆ ಅನ್ಸಬ್ಸ್ಕ್ರೈಬರ್ ಮಾಡಿ ಬೇಡ.
ನನ್ನ ಹೌದು, ಅದೇ ನಾನು ಹೇಳೋದಷ್ಟೇ.
ಅವ್ರು ಬೇಡ.
ನನ್ನ ಫ್ಯಾಮಿಲಿ ಸೈಡಲ್ಲಿ ನಾನು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಮುಂದಕ್ಕೆ ತಗೊಂಡೋಗಿ ಅಂತ ಖಂಡಿತ ಯಾರಲ್ಲಿ ಹೇಳೋದಿಲ್ಲ.
ಇಲ್ಲದ್ರೆ ನೋಡ್ಲೇ ಬಾರ್ದು. ಅದೇ.
ಯಾಕೆಂತ ಹೇಳಿದರೆ ಫ್ಯಾಮಿಲಿಯಿಂದ ಸಪೋರ್ಟ್ ಮಾಡೋರು ಇರಲಿಕ್ಕಿಲ್ಲ. ಎಲ್ಲರೂ ಸಹ ನಮ್ಮನ್ನು ಒಂದು ಕೀಳಾಗಿ ಕಾಣುವವರು ಇರ್ತಾರೆ. ಇನ್ನು ಸ್ವಲ್ಪ ಮುಂದಕ್ಕೆ ಬರ್ತಾಳೆ ಅಂತ ಆಗುವಾಗ ಶುರು ಮಾಡ್ತಾರೆ ಇಂತೆಲ್ಲ ಕಮೆಂಟ್ಸ್ ಮಾಡಲಿಕ್ಕೆ. ಮತ್ತೊಂದು ವಿಷಯ, ನನ್ನ ಅಪ್ಪನ ಬಗ್ಗೆ ಯಾರು ಹೇಳಬೇಡಿ ಆಯಿತಾ. ಅಪ್ಪ ಅಮ್ಮ ಅಂತ ಹೇಳಿದರೆ ನಮ್ಮನ್ನು ಬೆಳೆಸುವ ರೀತಿಯಲ್ಲಿ ಬೆಳೆಸಿದ್ದಾರೆ, ಒಳ್ಳೆಯ ಸ್ಟ್ಯಾಂಡರ್ಡ್ ಆಗಿ ನಮ್ಮನ್ನು ಈ ಲೆವೆಲ್ಗೆ ತಗೊಂಡು ಬಂದಿದ್ದಾರೆ. ಓಕೆ, ಸೊ ಹಾಗಾಗಿ ಇನ್ನೊಂದು ಸಲ ಹೇಳ್ತಿದ್ದೇನೆ, ನನ್ನ ಅಪ್ಪ ಅಮ್ಮನವರು ಬೆಳೆಸಿದ ರೀತಿಯಲ್ಲಿ ನಾವು ಬೆಳೆದಿದ್ದೇವೆ. ಒಳ್ಳೆ ರೀತಿಯಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ ಅಪ್ಪ ಅಮ್ಮನವರು. ನಾವು ಓಡಿಕೊಂಡು ಮದುವೆಯಾಗಿ ರಿಜಿಸ್ಟರ್ ಮ್ಯಾರೇಜ್ ಆಗಿ ಬಂದವರು ಅಲ್ಲ. ನನ್ನ ಅಪ್ಪ ಅಮ್ಮನವರು ಒಪ್ಪಿ ಅವರು ಮನಸ್ಫೂರ್ತಿಯಾಗಿ ನಮಗೆ ಹಾರೈಸಿ ನಮ್ಮ ಮದುವೆ ಮಾಡಿದ್ದಾರೆ. ಓಕೆ, ಲವ್ ಮ್ಯಾರೇಜ್ ಖಂಡಿತ ಅದೇ, ಹೌದು, ಅಲ್ಲ ಅಂತ ಹೇಳೋದಿಲ್ಲ ನಾನು, ಹೌದು. ಆದರೂ ಅದು ಎರಡು ಮನೆಯವರು ಸೇರಿಕೊಂಡು ಆಚೆಯಿಂದ ಈಚೆಗೆ ಎಲ್ಲ ಒಂದು ಒಮ್ಮತದೊಳಗೆ ನಮ್ಮ ಮದುವೆ ಆಗಿತ್ತು. ಕ್ಲಾರಿಟಿ ಸಿಕ್ಕಿರ್ಬೋದು ಅಂತ ಭಾವಿಸ್ತೇನೆ ನಾನು. ಇನ್ನೂ ಇದರಲ್ಲಿ ಏನಾದರೂ ಏನು ಹಾಂ ವಿಷಯ ಏನಾದರೂ ಬೇಕು ಅಂತಾದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ.
ವಿಷಯ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಇದೆ.
ನಾನು ಇವಳಿಗೆ ಹೇಳಿದೆ ಫಸ್ಟಿಗೆ ಈ ಥರದೊಂದು ಕಮೆಂಟ್ ಹೇಳಿದ್ದಾರೆ ಅಂತ. ನನಗೆ ಕಮೆಂಟ್ ಮಾಡಿದಲ್ಲ, ಫ್ಯಾಮಿಲಿಯಲ್ಲೇ ಚರ್ಚೆ ಬಂದದ್ದಂತೆ. ಯಾರಿಗೂ ಗೊತ್ತಿರಲಿಲ್ಲ ಲವ್ ಮ್ಯಾರೇಜ್ ಅಂತ ಗೊತ್ತಿರಲಿಲ್ಲ ಯಾರಿಗೂ. ನಮ್ಮ ಕ್ಲೋಸ್ ಆಗಿರುವವರಿಗೆಲ್ಲರಿಗೂ ಗೊತ್ತು, ಬಟ್ ಲಾಂಗ್ ಇರುವವರಿಗೆ ಗೊತ್ತಿರಲಿಲ್ಲ. ಹಾಗೆ ಅತ್ತೆ ಮಗಂತ ಗೊತ್ತು, ಬಟ್ ಇದು ಲವ್ ಮ್ಯಾರೇಜ್ ಅಂತ ಗೊತ್ತಿರಲಿಲ್ಲ.
ಅತ್ತೆ ಮಗ ಅಂತ ಗೊತ್ತುಂಟು ಎಲ್ಲರಿಗೂ ಸಹ.
ಸೊ ಹಾಗಾಗಿ ಆದರೆ ಒಂದು ಹೇಳುವ ರೀತಿಯಲ್ಲಿ ಹೇಳಬೇಕಲ್ಲ, ಲವ್ ಮ್ಯಾರೇಜಾ, ಓಕೆ ಅಪ್ಪ ಸ್ಟ್ರಿಕ್ಟ್ ಅಲ್ವಾ, ಹೇಗೆ ಒಪ್ಪಿದ್ರು ಅದೆಲ್ಲ ಹೇಳೋದು ಇದ್ದದ್ದೇ. ಬಟ್ ಅಯ್ಯೋ ಅವರು ಹಾಗೇನಾ, ಅವರಷ್ಟು ಸ್ಟ್ರಿಕ್ಟಾಗಿದ್ದು ಮಗಳು ಹೀಗೇನಾ ಅಂತ ಹೇಳಿದರೆ, ಮಗಳು ಎಂತ ನಾನೆಂತ ಓಡಿ ಹೋಗಿದ್ದೇನಾ? ಏನೂ ಇಲ್ಲ ಇವರೇ, ನಾವು ಡೀಸೆಂಟಾಗಿ ಲವ್ ಮಾಡಿದ್ದು. ಓಕೆ, ನಾವು ಒಂದು ಐಸ್ ಕ್ರೀಮ್ ಸಹ ಜೊತೆಗೆ ತಿಂದವರಲ್ಲ. ಓಕೆ, ಎಲ್ಲಿಗೂ ಸಹ ನಾವು ಮೀಟ್ ಮಾಡಲಿಕ್ಕೆ ಹೋಗುವಂಥದ್ದು ಆ ಥರದ ಒಂದು ಇದೇ ಇರಲಿಲ್ಲ ನಮ್ಮಲ್ಲಿ. ನಾವು ಜಸ್ಟ್ ಫೋನಲ್ಲಿ ಅವರು ಮತ್ತು ನಮಗೆ ಈ ಥರದ ಒಂದು ಫೀಲಿಂಗ್ಸ್ ಬಂತು ಅನ್ನುವಾಗಲೇ ಅವರು ಅವರ ಲೈಫ್ ಸೆಟ್ ಮಾಡಲಿಕ್ಕೋಸ್ಕರ ಅವರು ದುಬೈಗೆ ಹೋಗಿದ್ರು. ಅಂದರೆ ಅವರ ಮನೆಯ ಪರಿಸ್ಥಿತಿ ಆ ರೀತಿಯಾಗಿತ್ತು, ತುಂಬ ಕಷ್ಟದಿಂದ ಬೆಳೆದವರವರು. ಅವರಿಗೊಂದು ಮನೆ ಆಗಬೇಕು ಅಂತ ಒಂದು ಛಲ ಬಂತು. ಯಾಕಂತ ಹೇಳಿದ್ರೆ ನಮ್ಮ ಮನೆಯವರದ್ದು ಗೊತ್ತುಂಟು ಅವರಿಗೆ ಸಹ, ತುಂಬ ಸ್ಟ್ರಿಕ್ಟ್ ಆಗಿರುವವರು. ಮಗಳನ್ನು ಮದುವೆ ಮಾಡಿ ಕೊಡಬೇಕು ಅಂತಾದರೆ ಮನೆ ಎಲ್ಲ ನೋಡುವವರ ತಂದೆ ತಾಯಿಯವರು ಎಲ್ಲರೂ ಹಾಗೇನೆ. ಅದೇ ರೀತಿಯಾಗಿ ಅವರಿಗೆ ಗೊತ್ತಿತ್ತು ಇಶ್ಯೂಸ್ ಬರ್ಬೋದು. ಸೊ ಹಾಗಾಗಿ ನಾನು ನನ್ನ ಒಂದು ಲೈಫನ್ನು ಸೆಟ್ ಮಾಡಿಕೊಳ್ಬೇಕು ಅಂತ ಅನ್ನುವ ಉದ್ದೇಶದಿಂದ ಅವರು ಈ ಥರ ಎಲ್ಲ ಆಗುವಾಗಲೇ ದುಬೈಗೆ ಹೋಗಿದ್ದಾರೆ. ಅಲ್ಲಿ 6-7 ವರ್ಷ ದುಡ್ದು ಪಾಪ ತುಂಬ ಕಷ್ಟದಿಂದ ಬೆಳೆದು ಸರಿಯಾಗಿ ತಿನ್ನಲಿಕ್ಕೂ ಅವರು ತಿಂದವರಲ್ಲ, ಒಂದು ಎಲ್ಲರಾಗಿ ಒಂದು ಜಾಲಿಯಾಗಿ ಆ ಥರ ತಿಂದವರಲ್ಲ. ಅವರೇ ಅವರೊಂದು ಗ್ರೂಪ್ ಇತ್ತು, ಸೆಟ್ ಇತ್ತು, ಅವರೆಲ್ಲ ಸೇರಿ ಮನೆಯಲ್ಲೇ ಫುಡ್ ಮಾಡಿ ಆ ಥರದಲ್ಲಿ ಕಷ್ಟಪಟ್ಟು ದುಡಿದು ಮನೆಯನ್ನು ಕಟ್ಟಿ ಆಮೇಲೆ ನನ್ನ ಅಪ್ಪನಲ್ಲಿ ಕೇಳಿದವರು ಹೀಗೀಗೆ ಇದೆ. ಆಗ ನನ್ನ ಅಪ್ಪನಿಗೆ ಸಹ ಏನಿಲ್ಲ ಹೇಳಲಿಕ್ಕೆ, ಬ್ಲ್ಯಾಂಕ್. ಯಾಕಂತ ಹೇಳಿದರೆ ಅವನು ಒಳ್ಳೆ ರೀತಿಯಲ್ಲಿ ದುಡಿತಾ ಇದ್ದಾನೆ, ದುಬೈಯಲ್ಲಿದ್ದಾನೆ, ಒಂದು ಮನೆ ಕಟ್ಟುತ್ತಾ ಇದ್ದಾನೆ, ಕೊಡೋದಕ್ಕೇನು ಪ್ರಾಬ್ಲಮ್ ಇಲ್ಲ. ಆ ರೀತಿಯಾಗಿ ಮನಸ್ಸಲ್ಲಿ ಅಪ್ಪನಿಗೆ ಬಂತು. ಬಟ್ ಲಾಸ್ಟ್ ಟೈಮಲ್ಲಿ ಅಪ್ಪನಿಗೆ ಗೊತ್ತಿತ್ತು ನಮಗೆ ಇಷ್ಟು ಉಂಟು ಹೇಳಿ. ಆ ಆ ಆ ಒಂದು ಪರಿಸ್ಥಿತಿಯಲ್ಲಿ ಅಪ್ಪ ನನ್ನನ್ನು ಕರೆದು ಕೇಳಿದರು, ನಿಂಗೆ ಹೀಗೆ ಉಂಟಾ, ನೀನು ಅವನಿಗೆ ಮಾತು ಕೊಟ್ಟಿದ್ಯಾ ಅಂತ. ನಂಗೆ ಅದು ಇವಾಗಲೂ ನೆನಪುಂಟು. ನನ್ನಲ್ಲಿ ಅಪ್ಪ ಕರೆದು ಕೇಳಿದ್ದಾರೆ, ನೀನು ಅವನಿಗೆ ಮಾತು ಕೊಟ್ಟಿದ್ಯಾ, ನಿನ್ನನ್ನು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗುವುದಿಲ್ಲ ಅಂತ ಎಲ್ಲಾದರೂ ಮಾತು ಕೊಟ್ಟಿದ್ಯಾ ಅಂತ. ನಾನು ಇಲ್ಲ ಅಂತ ಹೇಳಿದ್ದೇನೆ. ನಿಜವಾಗ್ಲೂ ನಾನು ಮಾತು ಕೊಡಲಿಲ್ಲ, ಬಟ್ ನನಗೆ ಇಷ್ಟ ಇತ್ತು ಅವರಲ್ಲಿ. ನಾನು ಆವಾಗಲೇ ಹೇಳಿದ್ದೇನೆ, ಅಂದರೆ ಬೇರೆ ಯಾರನ್ನ ನಾನು ಮದುವೆ ಆಗಲಿಕ್ಕಿಲ್ಲ, ಬಟ್ ನಾನು ಇವರಿಗೆ ಮಾತು ಕೊಡಲಿಲ್ಲ, ನಿಮ್ಮನ್ನೇ ನಾನು ಮದುವೆ ಆಗ್ತೇನೆ ಅಂತೇಳಿ ಮಾತು ಕೊಟ್ಟಿರಲಿಲ್ಲ. ಅದು ನಾನು ಅಪ್ಪನಲ್ಲಿ ಒಪ್ಪಿಕೊಂಡೆ, ನಾನು ಹಾಗೆ ಮಾತು ಕೊಡಲಿಲ್ಲಪ್ಪ ಅಂತ. ಸೊ ಹಾಗಿದ್ರೆ ಅಪ್ಪ ಹೇಳಿದರು, ನಿನ್ನ ಹಣೆಯಲ್ಲಿ ಯಾವ ರೀತಿಯಾಗಿ ಬರೆದಿದೆ ಅದೇ ನಿನಗೆ ಸಲ್ಬೋದು, ಅದು ಇವನೇ ಅಂತಾದರೆ ಇವನೇ ನಿನಗೆ ಸಿಗ್ತಾನೆ, ಅಲ್ಲ ಅಂತಾದರೆ ಖಂಡಿತವಾಗ್ಲೂ ಸಿಗ್ಲಿಕ್ಕಿಲ್ಲ. ಹಾಗಿರ್ಬೇಕಿದ್ರೆ ಮನಸ್ಸಿಗೆ ಜಾಸ್ತಿ ಹಚ್ಚಿಕೊಳ್ಳೋದು ಬೇಡ. ನನ್ನಪ್ಪ ತುಂಬ ಸ್ಟ್ರಿಕ್ಟ್ ಆಯ್ತಾ, ಈ ಮಾತನ್ನೆಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಲ್ಲನ.
ಹೌದೌದು.
ಅಯ್ಯೋಬೋ ಅಪ್ಪ ಅಂತ ಹೇಳಿದ್ರು ಉಂಟಲ್ಲ, ತುಂಬ ನಮಗೆ ಈ ವಿಷಯ ಬಿಡಿ, ಬೇರೆ ವಿಷಯದ ಬಗ್ಗೆನೇ ಅಪ್ಪನ ಎದುರು ನಿಂತು ಮಾತಾಡಲಿಕ್ಕೆ ಮಾತಾಡುವವರಲ್ಲ.
ಅಲ್ಲ, ಎದುರು ನಿಂತು ಮಾತಾಡ್ಲಿಕ್ಕೆ ನಮ್ಗೆ ಶಕ್ತಿ ಇಲ್ಲ.
ಹಾಗಿರ್ಬೇಕಿದ್ರೆ ಇದರ ಬಗ್ಗೆ ದೇವರೇ ಯಾವ ನನಗೆ ಗಡಗಡ ಗಡಗಡ ಆಗ್ತಿತ್ತು ಅಪ್ಪನ ಎದುರು ನಿಲ್ ಮಾತ್ರ. ಅಪ್ಪ ಉಂಟಲ್ಲ ಯಾವ ಅದು ನನಗೆ ತುಂಬ ಮನಸ್ಸಿಗೆ ಹಚ್ಚಿಕೊಂಡಂಥ ಮಾತಾದಾಯ್ತಾ. ತುಂಬ ಕೂಲಾಗಿ ಮಾತಾಡಿದ್ದಾರೆ. ತಲೆಗೆ ಜಾಸ್ತಿ ಹಚ್ಚಿಕೊಳ್ಬೇಡ, ನಿನಗೆ ಅದು ಅವನೇ ಸಿಗ್ತಾನೆ ಅಂತಂದರೆ ಸಿಕ್ಕಿಯೇ ಸಿಗ್ತಾನೆ, ಹಾಗಾಗಿ ಇದನ್ನು ಇಲ್ಲಿಗೆ ಬಿಟ್ಟು ಬಿಡು, ಜಾಸ್ತಿ ಇದು ಮಾಡಬೇಡ ಅಂತೇಳಿ ಬಿಟ್ಟಿದ್ದಾರೆ ನನ್ನಲ್ಲಿ ಹೇಳಿ, ಮನಸ್ಸಿಗೆ ಧೈರ್ಯ ಹೇಳಿ ಬಿಟ್ಟವರು ನನ್ನಪ್ಪ. ಸೊ ಇವತ್ತಿಗೆ ಅಪ್ಪ ಇಲ್ಲ, ಅವರ ನೆನಪು ಅಂತ ಹೇಳಿದರೆ ತುಂಬ ದೊಡ್ಡದು. ಅಷ್ಟು ಸ್ಟ್ರಿಕ್ಟಾಗಿ ಬೆಳೆಸಿದ್ದಾರೆ ನಮ್ಮನ್ನು. ಆಚೆ ಈಚೆ ಎಲ್ಲಿಗಾದರೂ ಅಪ್ಪ ಅಮ್ಮ ಫಂಕ್ಷನಿಗೆ ಹೋಗ್ತಾರೆ ಅಂತಾದರೆ ನಮ್ಮನ್ನು ಕರ್ಕೊಂಡು ಹೋಗುವುದಿಲ್ಲ.
ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕಿಲ್ಲ.
ನಮಗೊಂದು ಕಂಡೀಷನ್ ಉಂಟು, ಕಿಟಕಿ ಬಾಗಿಲು ಮುಚ್ಚಿ ಮನೆಯ ಒಳಗೆ ಕೂತ್ಕೊಳ್ಬೇಕು, ಯಾರೇ ಕರೆದ್ರೂ ಸಹ ಡೋರನ್ನು ಓಪನ್ ಮಾಡಬೇಡಿ, ಅಪ್ಪ ಅಮ್ಮ ಇಲ್ಲ ಮತ್ತೆ ಬನ್ನಿ. ಯಾರು ನಮ್ಮ ರಿಲೇಷನ್ ಅಕ್ಕನವರ ಅಣ್ಣ, ಸಾರಿ ಅಕ್ಕನವರಲ್ಲ ಅಣ್ಣನವರ ಅಕ್ಕಪಕ್ಕದವರು ಇರ್ತಾರಲ್ಲ, ಯಾರೇ ಬಂದರೂ ಸಹ ಓಪನ್ ಮಾಡಬೇಡಿ ಅಂತ. ನಾವು ಆಯ್ತಪ್ಪ ಆಯ್ತಪ್ಪ ಅಂತ ಹೋಗುವಾಗ ತಮಾಷೆ ಮಾಡ್ತಿದ್ವಿ ಅವರನ್ನು. ಬಟ್ ಇವಾಗ ನಮಗೊಂದು ಮಕ್ಕಳಾಗಿ ಇವಾಗ ಒಂದು ಜವಾಬ್ದಾರಿ ನಮಗೆ ಬಂತು. ಈಗ ಗೊತ್ತಾಗ್ತದೆ ಅಪ್ಪ ಯಾಕೆ ಹೇಳಿದ್ರು. ಅಪ್ಪನಿಗೆ ಹೆಣ್ಣು ಮಕ್ಕಳಲ್ಲಿರುವಂತಹ ಒಂದು ಭಾವನೆ, ಟೆನ್ಷನು, ಮಕ್ಕಳನ್ನು ಮದುವೆ ಮಾಡಿ ಕೊಡುವ ತನಕ ಯಾವ ಥರದ ಟೆನ್ಷನಲ್ಲಿ ಇದ್ರು ಅಪ್ಪ ಎನ್ನುವುದಕ್ಕೆ ಇವಾಗ ಗೊತ್ತಾಗ್ತುಂಟು. ನಮ್ಮ ಮಕ್ಕಳನ್ನು ಸಾಕುವಾಗ ಗೊತ್ತಾಗ್ತದೆ, ಗಂಡಾಗ್ಲಿ ಹೆಣ್ಣಾಗ್ಲಿ ಮಕ್ಕಳು ಒಂದು ಲೆವೆಲಿಗೆ ಬಂದ ನಂತರ
ಒಂದು ಬೈ ಒಂಥರ ಉಂಟು ಬೈ.
ಇಲ್ಲ ಸರಿ ಬರ್ತದೆ. ಹಾಗೆ ನಾನು ಹಾಗೆ ಮಾತಾಡ್ತಾ ಮಾತಾಡ್ತೇನೆ, ಎಲ್ಲೋ ಮಾತಾಡಿದೆ ಅಲ್ಲ, ಏನೋ ಫೀಲಿಂಗ್ಸಲ್ಲಿ.
ಅಲ್ಲ, ಅದು ಯಾವತ್ತೇ ಮಾತಾಡ್ಬೇಕಂತ ಇದ್ದದ್ದು ವಿಷಯ, ಅದು ಇವಾಗ ಮಾತಾಡ್ಲಿಕ್ಕೆ ಪರಿಸ್ಥಿತಿ ಸಿಕ್ಕಿತು.
ಹೌದು, ಅದೇ ನಾನು ಹೇಳಿದೆ ಇವಳಲ್ಲಿ, ನೀನು ಒಮ್ಮೆ ಬಾ, ನಾವು ವಿಡಿಯೋ ಮಾಡುವ ಅಂತೇಳಿ, ಇದ್ರ ಬಗ್ಗೆ ನಮಗೆ ಚರ್ಚೆ ಮಾಡಬೇಕು.
ಯಾವತ್ತೂ ಮಾಡುವಂತ
ಯಾಕಂತ ಹೇಳಿದ್ರೆ ನೋಡುವವರು ನೋಡಲಿ, ನನ್ನ ಫ್ಯಾಮಿಲಿಯವ್ರನ್ನ ಬೇರೆ ಯಾರನ್ನೇ ಹೇಳುದಿಲ್ಲ.
ಅಲ್ಲ, ಅವ್ರಿಗೆ ಇಷ್ಟ ಇಲ್ಲದ್ರೆ ನೋಡ್ಬೇಕಂತ ಇಲ್ಲ, ಅಷ್ಟೇ ಅಷ್ಟೇ.
ಅದೇ ಅನ್ಸಬ್ಸ್ಕ್ರೈಬ್ ಮಾಡಿದರೆ ಆಯಿತು ಬಿಡಿ.
ಮತ್ತೆ ಕಮೆಂಟ್ ಎಲ್ಲ ಹಿಂದೆಯಿಂದ ಪಾಸ್ ಮಾಡುದೆಲ್ಲ ಬೇಡ.
ನನಗೆ ಯಾರ ಸಪೋರ್ಟ್ ಬೇಡ, ಅವ್ರದ್ದು ಫ್ಯಾಮಿಲಿ ಸಪೋರ್ಟ್ ನನಗೆ ಬೇಡ. ಫ್ಯಾಮಿಲಿ ಅಂತ ಹೇಳಿದರೆ ನಾನು ನನ್ನ ಕ್ಲೋಸ್ ಫ್ಯಾಮಿಲಿಯನ್ನು ಹೇಳೋದಿಲ್ಲ, ಅಲ್ಲ ದೂರದವರೆಲ್ಲ ಸಬ್ಸ್ಕ್ರೈಬ್ ಮಾಡಬೇಡಿ, ಯಾಕೆ ಸುಮ್ಮನೆ ಕಮೆಂಟ್ ಮಾಡೋದು ಹಾಗೆ ಹೀಗೆ ಅಂತೇಳಿ ಕಮೆಂಟ್ ಮಾಡೋದು ಹೇಗೆ.
ಅಲ್ಲ, ಅವ್ರಿಗೆ ಯಾರಲ್ಲ ಕ್ಲೋಸ್ ಅಲ್ಲ ಅಲ್ಲ, ಬೇರೆಯವರಲ್ಲ, ನಮ್ಗೆ ಹಾಗಾದ್ರೆ
ಹಾಗೋಸ್ಕರ ನಾನು ಅದಕ್ಕೋಸ್ಕರ ಹೇಳೋದು, ನನಗೆ ಆ ಥರ ಒಂದು ಮನಸ್ಸಲ್ಲಿ ಹಾಗಿರುವವರು ಬೇಡ ಅಂತ, ಅಂಥವ್ರು ನನಗೆ ಬೇಡ. ಸುಮ್ಮನೆ ಟೈಮ್ ಪಾಸಿಗೆ ಬ್ಲೇಮ್ ಮಾಡಿ ಮಾತಾಡುವವರು ಬೇಡ ನಮಗೆ. ಹಾಗೆ ನನಗೆ ನನ್ನ ಒಂದು ಸ್ಟೋರಿಯನ್ನು ಹೇಳಬೇಕು ಅಂತಾದರೆ ದೊಡ್ಡ ಸ್ಟೋರಿ.
ಯಾರು
ನಮ್ಮ ಸ್ಟಾರ್ಟಿಂಗ್ ಜರ್ನಿ ಯಾವ ಥರ ಇತ್ತು ಅಂತ ಹೇಳಿದರೆ ತುಂಬ ಕಹಿ ಆಯ್ತು, ಅದು ಸಿಹಿ ಅಲ್ಲ, ತುಂಬ ಕಹಿ.
ಆದ್ರೆ ಅದರಲ್ಲೂ ಖುಷಿ ಇದೆ.
ಸೊ ಖುಷಿ ಇದೆ, ಅದರಲ್ಲಿ ತುಂಬ ಖುಷಿ ಇದೆ. ನಾನು ಒಂದು ನನ್ನ ಇವಳ ಅಮ್ಮ ಅವರು ಭಯಂಕರ ಶಾರ್ಪ್ ಆಯ್ತಾ, ಯಾರಿಗೂ ಗೊತ್ತಿರಲಿಲ್ಲ ನಮ್ಮಲ್ಲಿ ಈ ಥರದೊಂದು ಫೀಲಿಂಗ್ಸ್ ಉಂಟೇಳಿ. ಒಂದು ದಿವಸ ಮೆಣಸಿನ ಅಲ್ಲ, ನಿಂಗೆ ನೆನ್ಪುಂಟು, ನೀನಿದ್ದೆ ಅವತ್ತು ಮೆಣಸು ಕೊಯ್ತಾ ಇರ್ಬೇಕಿದ್ರೆ, ಆಗ ಚಿಕ್ಕಮ್ಮ ಹೇಳಿದ್ರು, ನೀನೆಂತಾದ್ರೂ ಸಹ ಅಲ್ಲಿಗೆ ಹೋಗುದು ಅಂತ.
ಹಾ, ಹೌದೌದು ಹೇಳಿದ್ರು.
ಯಾರ ಇವರ ಮನೆಗೆ, ಇಲ್ಲಿಗೆ ಕುಂಬ್ಳೆಗೆ, ನೀನು ಅಲ್ಲಿಗೆ ಹೋಗುದು ಅಂತ. ನಂಗೆ ಅವಾಗ ತುಂಬ ಶಾಕ್ ಆಗಿತ್ತಾಯ್ತು. ಅವ್ರು ಭಯಂಕರ ಶಾರ್ಪ್ ಅಂತೇಳಿ, ಅವರು ಬೇಗ ಕಂಡುಹಿಡಿತಾರೆ ಒಬ್ಬರನ್ನ.
ಸೊ ಅವರು ಸಪೋರ್ಟ್ ಇದ್ದರು. ಅವರು ನಮ್ಮ ಫ್ಯಾಮಿಲಿ, ನನ್ನ ಚಿಕ್ಕಮ್ಮನವರಲ್ಲಿ ಸಹ ಎಲ್ಲರೂ ಅಂತಲ್ಲ, ನಾನು ಯಾರನ್ನು ಸಹ ಸಪ್ರೇಟಾಗಿ ಹೇಳುವುದೇ, ಕೆಲವರಿಗೆ ಓಕೆ, ನಾನು ಒಂದು ಎಜುಕೇಷನ್ ಇದ್ದ ಕಾರಣ ಜಾಬಿನವರು ಬೇಕು, ಗೌರ್ಮೆಂಟ್ ಜಾಬ್ ಬೇಕು. ಅಣ್ಣನಿಗೆಲ್ಲ ಆ ಥರ ಎಲ್ಲ ಇತ್ತು. ಪಾಪ ಅವನನ್ನು ಹೇಳಿ ಪ್ರಯೋಜನ ಇಲ್ಲ. ಯಾಕೆಂತ ಹೇಳಿದರೆ ತಂಗಿ ಅಂದರೆ ಅವನಿಗೂ ಒಂದು ಮನಸ್ಸಲ್ಲಿ ಭಾವನೆ ಉಂಟಲ್ಲ, ಒಂದು ಒಬ್ಬ ಒಳ್ಳೆ ಕೆಲಸದವರಿಗೆಲ್ಲ ಮದುವೆ ಮಾಡಿ ಕೊಡಬೇಕು, ಹಾಗೆಲ್ಲ ಇರ್ತದೆ.
ಬೇಡ, ಈಗ ಖುಷಿ ಇದೆಯಲ್ಲ ಸಾಕು. ಎಲ್ಲ
ನಮಗೆ ಆವಾಗ ಮನಸ್ಸಿನಲ್ಲಿ ತುಂಬ ಕೋಪ ಇತ್ತು, ಯಾಕೆ ಇವರೆಲ್ಲ ಆಪೋಸಿಟ್ ನಿಲ್ತಾರೆ, ಏನಾಗಿದೆ ಇವರಿಗೆ, ಆ ಥರ ದೊಡ್ಡ ದೊಡ್ಡ ಮನಸ್ಸಲ್ಲಿ ಆ ಒಂದು ಮಾತಿತ್ತು. ಬಟ್ ಇವಾಗ ನಮಗೆ ಜವಾಬ್ದಾರಿ ಬರುವಾಗ ಆಲೋಚನೆಗೆ ಬರ್ತದೆ, ಅವ್ರು ಯಾಕೆ ಬೇಡ ಹೇಳ್ತಿದ್ರು, ಯಾಕೆ ಬೇಕು ಬೇಡ ಹೇಳ್ತಿದ್ರು ಆ ಥರ. ಮಾತ್ರ ಇವರನ್ನು ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಸಹ ಇವರನ್ನು ಬೇಡ ಅಂತಿರಲಿಲ್ಲ.
ಬೇಡ ಅಂತ ಯಾರು ಇಲ್ಲ.
ಇಲ್ಲ, ಇವರನ್ನ ಎಲ್ಲರಿಗೂ ಇಷ್ಟ. ಯಾಕೆಂತ ಹೇಳಿದ್ರೆ ಪಾಪ ಇವರು ಜನ, ಇವಾಗಲೂ ಅಷ್ಟೇ ಎಲ್ಲರಿಗೂ ಇಷ್ಟ ಇವರನ್ನು. ಬಟ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇವರದ್ದು ಬೇಡ ಅಂತ, ಇವರ ಮನೆಯವರ ಅವರ
ಏನ್ ತೊಂದ್ರೆ ಇಲ್ಲ, ಒಳ್ಳೇದು, ಏನು ತೊಂದ್ರೆ ಇಲ್ಲ.
ಬೇರೆ ಏನಿಲ್ಲ. ಆದರೂ ಸಹ ಕೆಲವು ವಿಚಾರದಲ್ಲಿ
ಅತ್ತೆ ಮಗ ಅಲ್ವಾ, ಬೇಡ ಅಂತ ಸಂಬಂಧಿಕ ಕೊಟ್ಟು, ಸಾರಿ ಮಾವನ ಮಗ ಅದಕ್ಕೆ ಬೇಡ ಅಂತೇಳಿ ದೂರ ನೋಡುವ ಅಂತ.
ಅತ್ತೆ ಮಗಲ್ಲ, ಮಾವನ ಮಗ, ಮಾವನ ಮಗ. ಸೊ ನನ್ನ ಸೋದರ ಮಾವನ ಮಗ. ಹಾಗಾಗಿ
ಮತ್ತೆ ಹತ್ತಿರ ಹತ್ತಿರ ಇದ್ರೆ ಅದೊಂದು ನಿಲ್ಲ, ಒಳ್ಳೇದು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಫ್ಯಾಮಿಲಿ ಗಟ್ಟಿ ನಿಲ್ತದೆ. ಇಲ್ಲದ್ರೆ ನಾವು ಇಲ್ಲಿ ಬರ್ಲಿಕ್ಕಿತ್ತ, ಮಾವನ ಮನೆಗೆ ನೋಡ್ಲಿಕ್ಕಿತ್ತ, ನಮ್ಗೆ ನಾವು ಬಿಟ್ಟೇ ಬಿಡ್ತಿದ್ವಿ.
ಅದೌದು, ಕರೆಕ್ಟ್. ದೂರ ದೂರ, ಮಾವ ಸಹ ಇಲ್ಲ, ಮಾವ ಇವಾಗ ತೀರೋಗಿದ್ದಾರಲ್ಲ. ಸೊ ಹಾಗಾಗಿ ಮತ್ತೆ ದೂರ ದೂರ ಆಗ್ತದೆ, ದೂರ ಆಗ್ತಿತ್ತು.
ತೀರೋಗಿದ್ದಾರೆ, ನಮ್ಗೆ ಫ್ಯಾಮಿಲಿ ದೂರ ಆಗ್ತಿತ್ತು.
ಅಂದರೆ ಮಾವನನ್ನು ನೋಡ್ಕೊಂಡು ಬಿಟ್ಟು ಇಲ್ಲಿಗೆ ಬರ್ತಿದ್ದದ್ದು ಸಹ ಅವತ್ತು.
ಅದ್ರಿಂದ ಹಾ ಅದೇ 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 ಅದೇ
ಮತ್ತು ಅವರ ಮನೆಯ ಫ್ಯಾಮಿಲಿ ಅಂದರೆ ಅವರ ಸೈಡ್, ನನ್ನ ಸೈಡ್, ನನ್ನ ಚಿಕ್ಕಮ್ಮ ದೊಡ್ಡಮ್ಮ ಇದ್ದಾರಲ್ಲ, ಹಾಗೆ ಅವರ ಸೈಡಲ್ಲಿ ಅಷ್ಟು ಯಾರಿಗೂ ಮನಸ್ತಾಪ ಇತ್ತು, ಇಷ್ಟ ಇರಲಿಲ್ಲ, ಬೇಡ ಅಂತಲೇ ಇತ್ತು.
ಅದೇ.
ಆದರೂ ನಮ್ಮ ಫ್ಯಾಮಿಲಿ ಅಂತ ಹೇಳಿದ್ರು ಉಂಟಲ್ಲ, ತುಂಬ ಸ್ಟ್ರಿಕ್ಟ್,
ಈಗ ಏನ್ ಈಗ ಯಾವ್ದು ಮಾತಾಡಿ ಪ್ರಯೋಜನ ಇಲ್ಲ ನಮ್ಗೆ. ಈಗ ಖುಷಿಯಲ್ಲಿ ಇದ್ದೇವೆ ಸಾಕು, ಅಷ್ಟು ಅಷ್ಟು ಸಾಕು.
ಖುಷಿ, ಹ್ಯಾಪಿ ಅಷ್ಟೆ.
ನಮ್ಮ ಲೈಫ್ ಖುಷಿ ಇದ್ರೆ ಸಾಕಲ್ಲ, ಮತ್ತೆ ಏನ್ ಬೇಡಲ್ಲ ನಮ್ಗೆ, ಸಾಕಲ್ಲ.
ಹಾಗಾಗಿ ಕೊನೆಯದಾಗಿ ಹೇಳುವುದೇನಂತ ಹೇಳಿದರೆ,
ಇನ್ನು ಇನ್ನು ಬೇರೆಯವರು ಎಲ್ಲೆಲ್ಲಿ ಕೂತು ಅವು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅದೆಲ್ಲ ಬೇಡ ಇವರಿಗೆ.
ಹೌದೌದು
ನಮ್ಗೆ ಮದುವೆ ಆಗಿ ಈಗ ತುಂಬಾ ಟೈಮು ಆಯ್ತು. ಇವರಲ್ಲಿ ಕೇಳಿ ಮದುವೆ ಮಾಡುದಲ್ಲಲ್ಲ ನಾವು. ಇವರಿಗೆ ಯಾಕೆ ಅಧಿಕ ಪ್ರಸಂಗ ಎಲ್ಲ ಮಾತಾಡುದು?
ಹೌದು, ಅದೇ ನಾನು ಹೇಳುದು, ಒಳ್ಳೆದನ್ನೇ.
ಅದೇ
ನಾನು ಎಷ್ಟೋ ಒಳ್ಳೆಯ ವಿಡಿಯೋ ಮಾಡ್ತೇನೆ, ಯಾರು ಹೇಳಲಿಲ್ಲ ಇಷ್ಟು ದಿವಸಕ್ಕೆ, ಅದನ್ನು ಯಾರು ಹೇಳಲಿಲ್ಲ ಒಳ್ಳೆಯ ವಿಡಿಯೋ ಮಾಡಿದಾಳೆ ಚೆನ್ನಾಗಿದೆ, ಹಾಂ ಯಾರು ಹೇಳುದಿಲ್ಲ.
ಅದಕ್ಕೆ ಕಮೆಂಟ್ ಕೊಡುದಿಲ್ಲ.
ಅದೇ ಆ ಒಂದು ಕೊಳಕು ಬುದ್ಧಿ ನೋಡಿ, ಏನೂ ಇಲ್ಲ, ನಾನು ಇಷ್ಟು ಸಹ ಮಾತಾಡಲಿಲ್ಲ.
ಅದೇ
ಏನೋ ಕಾರಲ್ಲಿ ಹೋಗುವಾಗಲಪ್ಪ ಇಲ್ಲಿ ನಿಂತ್ಕೊಂಡಿರುವಾಗ ಆ್ಯನಿವರ್ಸರಿ ಆದ ಕಾರಣ ಹೇಳಿದೆ ನಮ್ಮದು ಲವ್ ಮ್ಯಾರೇಜ್ ಹೇಳಿ.
ಅಲ್ಲ, ಅದು ಎಂತ ಗೊತ್ತಾ, ಬೇರೆಯವರಲ್ಲಿ ಹೇಳುಕ್ಕಿಂತ ಇವರಿಗೆ ಕಮೆಂಟ್ ಮಾಡುದು, ಇಲ್ಲಾಂದ್ರೆ ನಂಬರ್ ಕೊಟ್ಟಿದ್ದೇವಲ್ಲ, ಕಾಲ್ ಮಾಡಿ ಹೇಳುದಷ್ಟೇ.
ಹೌದು ಹೌದೌದು, ನಾನು ಎಲ್ಲ ಗ್ರೋ ಬ್ಯಾಗಿಗೆ ಅದಕ್ಕೆ ಎಲ್ಲದಕ್ಕೂ ಸಹ ನನ್ನ ಡಿಸ್ಕ್ರಿಪ್ಷನಲ್ಲಿ ಹೀಗೆ ಮಾತಲ್ಲಿ ಸಹ ಕಮೆಂಟಲ್ಲಿ ಸಹ ನಂಬರ್ ಕೊಡ್ತೇನೆ.
ಬೇರೆ
ಏನಾದರೂ ಆ ಥರ ಹೇಳಬೇಕು ಅಂತಂದರೆ ನನ್ನಲ್ಲಿ ಹೇಳಿ, ನನಗೆ ಬೇಜಾರಿಲ್ಲ. ಬಟ್ ಬ್ಯಾಡ್ ಇದು ಬ್ಯಾಕಲ್ಲಿ ಹೇಳಬೇಡಿ, ಅದು ಸರಿ ಬರುವುದಿಲ್ಲ ನೋಡಿ. ಯಾಕೆ ನನ್ನ ಅಪ್ಪಮ್ಮನವರನ್ನು ಹೇಳುವುದು ಅಂತ ಹೇಳಿದರೆ ಚಿಕ್ಕ ವಿಷಯ ಅಲ್ಲ. ಅವರು ಹಾಗಿದ್ದು ಇವಳು ಹೀಗೇನಾ, ನಾನು ಯಾರೊಟ್ಟಿಗೆ ಸಹ ಹಾಗೆ ಒಂದು ಬೇಡದ ರೀತಿಯಲ್ಲಿ ಬಂದಿದ್ದಲ್ಲ.
ಅದಕ್ಕೆಲ್ಲ ನಮ್ಗೆ ಕೋಪ ಬಂದದ್ದು ಅದಕ್ಕೆಲ್ಲ. ನಾವು ಮಾತಾಡಿದ ಯಾಕೆ
ಫ್ರಂಟ್ ಕ್ಯಾಮರಾ ಇಲ್ಲನಾ?
ನಮಗೆ ಬೇಕಾದ್ದು ಯಾಕೆ ಗೊತ್ತಾ, ನಮ್ಮ ಈಗ ಅಪ್ಪನನ್ನು ಹೇಳ್ತಾರಲ್ಲ, ಅಷ್ಟು ಸ್ಟ್ರಿಕ್ಟ್ ಮಾಡಿ ಇವರನ್ನು ಹೀಗೆಲ್ಲ ಬೆಳೆಸಿದ್ದಾರೆ, ಅದೆಲ್ಲ ಬೇಡ ನಮಗೆ. ಅಷ್ಟೇ ನಾವು ಅದಕ್ಕೆ ಮಾತಾಡಲಿಕ್ಕೆ ಬಂದದ್ದು. ಯಾವತ್ತೋ ಮಾತಾಡಬೇಕಿತ್ತು, ಇವತ್ತು ನಮಗೆ ಟೈಮ್ ಸಿಕ್ಕಿದೆ. ನಾವು ಸುಮ್ಮನೆ ಬೇಡ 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 ಅಂತೇಳಿ ಕೂತದ್ದು. ಅಂದರೆ ಇನ್ನು ಬೇರೆ ವಿಷಯಕ್ಕೆ ಇವರು ಮಾತಾಡಬಾರ್ದಲ್ಲ, ಇವರ ಮಕ್ಕಳನ್ನು ಇವರು ನೋಡಲಿ, ನಮ್ಮ ನಮ್ಮ ವಿಷಯಕ್ಕೆ ಇವರು ಬರಲೇ ಬೇಡ. ಇವರ ಮಕ್ಕಳು ಹೇಗೆ ಇದ್ದಾರೆ ಅಂತ ಇವರಿಗೆ ಹೇಳಲಿಕ್ಕೆ ಆಗ್ತದಾ? ಇಲ್ಲಲ್ಲ.
ಅಲ್ಲ, ನೆಕ್ಸ್ಟ್ ಜನ್ರೇಷನ್ ಹೇಗುಂಟೇಳಿ.
ಅದು ಹೇಳಲಿಕ್ಕೆ ಆಗ್ತದಾ? ಇಲ್ಲಲ್ಲ. ಮತ್ತೆ ಇವರು ಯಾಕೆ ನಮ್ಮ ವಿಷಯಕ್ಕೆ ಬರುದು? ಅಷ್ಟೇ ನಾನು ಕೇಳಿದ್ದು. ಅದು ಮುಂಚೆ ಅವರ ಎದುರಲ್ಲಿ ನಮಗೆ ಸಿಗ್ಬೇಕಿತ್ತು, ನಾವು ಅದಕ್ಕೆ ಕಾಯ್ತಿದ್ದು. ಅಂದ್ರೆ ಅಷ್ಟು ಧೈರ್ಯ ಇಲ್ಲ ಅವರಿಗೆ, ಧೈರ್ಯವೇ ಇಲ್ಲ.
ಅಲ್ಲ, ಅದು ಸಹ ಹೌದು. ಇವಾಗ ಯಾರು ಹೇಳಿದ್ದು ಅಂತಲೂ ಗೊತ್ತಿಲ್ಲ, ಅವರು ಹಾಗೆ ಹೇಳಿದ್ರು.
ನಮ್ಗೆ ಗೊತ್ತುಂಟು, ನಾವು ಅದನ್ನ ಹೇಳಲಿಕ್ಕೆ ಆಗುದಿಲ್ಲ ನಮ್ಗೆ.
ಇಲ್ಲ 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 ಇಲ್ಲ, ಯಾರು ಜನ ಅಂತ ಹೇಳಲಿಲ್ಲ, ಅದು ಬೇರೆಯವರಲ್ಲಿ ಹೇಳಿದಂತೆ.
ಅದೇ ಅದೇ.
ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು, ನೀನು ವಿಡಿಯೋ ಮಾಡಿದ್ಯಾ, ಹಾಗೆ ಹೀಗೆ.
ನಾವು ವಿಡಿಯೋ ಮಾಡ್ತೇವೆ, ನಿಮ್ಗೆ ಇಷ್ಟ ಅಲ್ವಾ, ನೋಡ್ಲೇಬೇಡಿ, ತಕೊಂಡು ಆಚೆ ಹೋಗಿ ಅಷ್ಟೇ ಅಷ್ಟೇ.
ಹೌದು, ಅಷ್ಟೇ ಅಷ್ಟೇ.
ನಮ್ಗೆ ನಾವೇ ನಿಮ್ಮನ್ನು ಕೈ ಕಾಲೆಲ್ಲ ಇಟ್ಟು ಹೇಳಿದೆವ, ನೋಡಿ ನಮ್ಮ ವಿಡಿಯೋ ನೋಡಿ ನೋಡಿ ಅಂತ. ಏನ್ ಹೇಳಲಿಲ್ಲಲ್ಲ, ಯಾಕೆ ಬೇಕು ನಿಮ್ಗೆ?
ಹೌದೌದೌದು. ಅಲ್ಲ, ನಾನು ಕೊನೆಯದಾಗಿ ಹೇಳೋದು ಇಷ್ಟೇ, ಏನು ಗೊತ್ತಾ, ದಯವಿಟ್ಟು ನಿಮಗೆ ನಮ್ಮ ನಮ್ಮ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ?
ಅಷ್ಟೇ.
ನಿಮಗೆ ಈ ವಿಡಿಯೋಸನ್ನು ನೋಡಲಿಕ್ಕೆ ಆಗುವುದಿಲ್ವಾ? ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ನಿಮಗೆ ತಿಳಿದು ಏನಾದರೂ ನೋವಾಗಿದ್ದರೆ ಬೇಡ, ಅನ್ಸಬ್ಸ್ಕ್ರೈಬ್ ಮಾಡಿ ಬಿಡಿ. ಓಕೆ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಮನಸ್ಸಿರುವವರು ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ಮುಂದುವರಿಸ್ಕೊಂಡು ನೋಡಿ, ಮುಂದಕ್ಕೆ ನೋಡಿಕೊಂಡು ಹೋಗಿ, ಇಲ್ಲದವರು ಬೇಡ ಅಷ್ಟೇ.
ಅಷ್ಟೇ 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 ಇದ್ರೆ ಸಾಕು ಅಷ್ಟೇ. ಅಲ್ಲ, ನಿಮ್ಗಲ್ಲ ನಾವು ಈಗ ಇಷ್ಟು ಮಾಡಿದ್ದು.
ಓಕೆ.
ನಿಮ್ಮಂದ್ರೆ ಕೆಲವರು ಮಲ್ಲಿಗೆ ಗಿಡ ಕೇಳ್ತೀರಿ ನೋಡ್ತೀರಂತ ಎಲ್ಲ ಹೇಳಿದ್ರಲ್ಲ, ನಾವು ಸಪ್ರೇಟ್ ಮಾಡ್ಬೇಕಿಂತ ಇದ್ವಿ, ಅದ್ರ ಬೇಡ ಅಂತೇಳಿ ನಾವು ಸುಮ್ಮನೆ ಹೀಗೆ ಬಂದದ್ದು. ಆಗ ನಮಗೆ ವಿಷಯ ಗೊತ್ತಾಯ್ತು, ಅದಕ್ಕೆ ಸುಮ್ಮನೆ ಮಾತಾಡುವ ಅಂತ ಆಯ್ತು, ಅದಕ್ಕೆ ಮಾತಾಡಿದ್ದು. ಮತ್ತೆ ಬೇರೆಯವರಿಗೆ ಏನು ತೊಂದರೆ ಇಲ್ಲ.
ಇಲ್ಲ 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 ಇಲ್ಲ, ಅಲ್ಲ, ಇದನ್ನು ಕೇಳಿ ನೋಡು, ಕೆಲವರಿಗೆ ನನ್ನ ಒಳ್ಳೆ ಕ್ಲೋಸ್ ಫ್ರೆಂಡ್ ಇದ್ದಾರೆ, ಅವರಿಗೆಲ್ಲ ತುಂಬ ಫೀಲ್ ಆದೀತು ಏನಾದರೂ ಸಹ. ಓಕೆ, ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ.
ಅಲ್ಲ, ಸ್ಟೋರಿ ಎಲ್ಲ ಹೇಳ್ಬೇಕಂತಿಲ್ಲ, ಸಾಕು ಸಾಕಷ್ಟೇ.
ಸಾಕಲ್ಲ? ಸಾಕು, ತುಂಬ ಆಯಿತು ಮಾತಾಡಿ ಮಾತಾಡಿ, ತುಂಬ ಲಾಂಗ್ ಆಯಿತು. Okay, bye.